H D ಕೋಟೆ ಪಟ್ಟಣದಲ್ಲಿರುವ ಶ್ರೀ ವಿಶ್ವಭಾರತಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇವತ್ತು ಸಂಭ್ರಮ ಸಡಗರ ಮನೆ ಮಾಡಿತ್ತು. ಕ್ಯಾಂಪಸ್ನಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ವಿದ್ಯಾರ್ಥಿಗಳ ಡ್ರೆಸ್ ಕೋಡ್ ಕೂಡ ವಿಭಿನ್ನವಾಗಿತ್ತು. ಇದಕ್ಕೆ ಕಾರಣ ಫ್ರೆಶರ್ಸ್ ಡೇ, ಅರ್ಥಾತ್ ಸ್ವಾಗತ ಕಾರ್ಯಕ್ರಮ. ಹೌದು, S V G centre of excellence Shri Vishwabharati ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸ್ವಾಗತ ಕಾರ್ಯಕ್ರಮ ನಡೆಯಿತು. ಪಿಯುಸಿ ಮುಗಿಸಿ ಪದವಿ ಪ್ರವೇಶಿಸಿರುವ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ವಿಶ್ವಭಾರತಿ ಪ್ರಥಮ ದರ್ಜೆ ಕಾಲೇಜು ಅಧ್ಯಕ್ಷ ವಿಶ್ವನಾಥ ಶೇಷಾಚಲ, ಪಟ್ಟಣ ಪುರಸಭೆ ಸದಸ್ಯ ಎಚ್ ಸಿ ನರಸಿಂಹಮೂರ್ತಿ, ಕಾರ್ಯದರ್ಶಿ ಶ್ರುತಿ ವಿಶ್ವನಾಥ್ ಶೇಷಾಚಲ, ಜೀವಿಕ ಬಸವರಾಜ್ ಸೇರಿದಂತೆ ವೇದಿಕೆ ಮೇಲಿದ್ದ ಗಣ್ಯರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವಿದ್ಯಾರ್ಥಿಗಳಲ್ಲಿ ಕೀಳರಿಮೆ ಹೋಗಲಾಡಿಸಲು ಪ್ರಯತ್ನ. ಇಮ್ಮಡಿ ಪುಲಿಕೇಶಿ ಕಲಾ ವಿಜ್ಞಾನ ಕ್ಲಬ್ ಅನಾವರಣ. ಸಾಮಾನ್ಯವಾಗಿ ಕಲಾ ವಿಭಾಗದ ವಿದ್ಯಾರ್ಥಿಗಳಲ್ಲಿ ಒಂದು ಕೀಳರಿಮೆ ಭಾವನೆ ಇರುತ್ತೆ. ಇದನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ಇಮ್ಮಡಿ ಪುಲಿಕೇಶಿ ಹೆಸರಿನ ಆರ್ಟ್ಸ್ ಕ್ಲಬ್ ಹಾಗೂ ನಾಲ್ವಡಿ ಕೃಷ್ಣರಾಜ ಹೆಸರಿನ ಸೈನ್ಸ್ ಕ್ಲಬ್ ಭಾವಚಿತ್ರ ಅನಾವರಣ ಮಾಡಲಾಯಿತು. ಇದರ ಉದ್ದೇಶ ಕಲಾ ಹಾಗೂ ವಿಜ್ಞಾನ ವಿಭಾಗದ ವಿದ್ಯಾರ್ಥಿಗಳು ಎಲ್ಲರೂ ಒಂದೇ ಎಂಬ ಅರ್ಥದಲ್ಲಿ.
ನಾನು ಇಲ್ಲಿ ನಿಮಗೆ ಮುಂದೆ ವ್ಯಕ್ತಪಡಿಸ್ತಾ ಇದ್ದೇನೆ. ಜೋರಾದ ಚಪ್ಪಾಳೆಯ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಅಥವಾ ಈ ಒಂದು ಕ್ಲಬ್ಗಳ ಉದ್ಘಾಟನೆಯನ್ನ ವೇದಿಕೆಯಲ್ಲಿರ್ತಕ್ಕಂತಹ ಎಲ್ಲ ಗಣ್ಯಾತಿ ಗಣ್ಯರು ನೆರವೇರಿಸಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. Education is the most powerful weapon which you can use to change the world.
ಇನ್ನು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶ್ರೀ ವಿಶ್ವಭಾರತಿ ಪ್ರಥಮ ದರ್ಜೆ ಕಾಲೇಜು ಅಧ್ಯಕ್ಷ ವಿಶ್ವನಾಥ ಶೇಷಾಚಲ, ವಿದ್ಯಾರ್ಥಿಗಳಲ್ಲಿ ಓದಿನ ಹಸಿವು ಜೊತೆಗೆ ನಿರಂತರ ಪರಿಶ್ರಮ ಇದ್ದಾಗ ಮಾತ್ರ ಸಾಧನೆ ಮಾಡಲು ಸಾಧ್ಯ ಅಂತ ಹೇಳಿದ್ರು. ಅಲ್ಲದೆ ಆರ್ಟ್ಸ್ ಸಬ್ಜೆಕ್ಟ್ ಮಹತ್ವ ತಿಳಿಸಿಕೊಟ್ರು.
ಆರ್ಟ್ಸು ಕಾಮರ್ಸ್ ತಗೊಂಡವನು ಪ್ಯಾದೆ. ಇದು ಕಾಮನ್ ಆಗಿ ಜನಗಳ ಹತ್ರ ಇರುವಂಥ ಮೈಂಡ್ ಸೆಟ್ಟು ಅಲ್ವಾ? ಸೈನ್ಸ್ ತಗೊಂಡವನಿಗೆ ಅದು ಆಗಿಲ್ಲ ಅಂದಿದ್ದಕ್ಕೆ ಇವನೇನೋ ಇಲ್ಲಿ ಬಂದು ತಗೊಂಡ ಅಂತ ಬೇಕಾಗಿಲ್ಲ. ಆರ್ಟ್ಸ್ ಅಂಡ್ ಕಾಮರ್ಸ್ ಅನ್ನೋವಂಥದ್ದು ಬಹಳ ಬಲಿಷ್ಠವಾಗಿರುವಂತಹ ಎರಡು ಡಿಸಿಪ್ಲಿನ್ಗಳು. ಇವತ್ತು ಒಳ್ಳೆ ಆರ್ಟ್ಸ್ ಟೀಚರ್ಸು ಸಿಗ್ತಾ ಇಲ್ಲ.
ಇಡೀ ಸಮಾಜಕ್ಕೆ ಹಿಸ್ಟ್ರಿಯನ್ನ ಎಳೆ ಎಳೆಯಾಗಿ ಹೇಳ್ಕೊಡೋಕ್ ಸಾಧ್ಯ ಇರೋ ಅಂಥವ್ರು ಸಿಗ್ತಾ ಇಲ್ಲ. ಹಾಗೆ ಹಾಗೆ ಸಾಧ್ಯ ಇರೋ ಸಿಕ್ಕಿರೋರು ಒಂದ್ ಅವರ್ಗೆ ಹತ್ತು ಸಾವಿರ ಸಂಪಾದನೆ ಮಾಡ್ತಾರೆ, ಗೊತ್ತಿರ್ಲಿ. ಆನ್ಲೈನ್ ಅಲ್ಲಿ ಟೀಚಿಂಗ್ ಮಾಡ್ತಾರಂತ ಇವತ್ತು ಎಷ್ಟೋ ಜನ I A S K S coaching ಕೊಡ್ತಾರಂತ arts teachers, best art teachers ಲಕ್ಷಾಂತರ ಜನ ಸಬ್ಸ್ಕ್ರೈಬರ್ಸ್ನ ಇಟ್ಕೊಂಡು ಅವ್ರು ಒಂದ್ ದಿವ್ಸದ ಸಂಪಾದನೆ ಐವತ್ ಸಾವಿರ ಅರವತ್ ಸಾವಿರದವರೆಗೆ ಮಾಡ್ತಾ ಇದ್ದಾರೆ. ಹೋಗ್ಲಿ, ಸಂಪಾದನೆ ಮಾಡೋದೇ ಅಲ್ಟಿಮೇಟಾ? ಒಂದ್ ಇಪ್ಪತ್ತೈದರಿಂದ ಮೂವತ್ ಸಾವಿರ ಒಂದು ಮನೆ, ಒಂದ್ ಇಪ್ಪತ್ತು ಸಾವಿರ ಅಂತಾನೆ ಇಟ್ಕೊಳ್ಳಿ, ಒಂದ್ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಒಂದು ಮನೆ ಇಷ್ಟು ಇದ್ಬಿಟ್ರೆ ಅದ್ರಿಂದ ಮೇಲೆ ನಮ್ಗೆ ಏನ್ ಬರ್ತದೆ? ಎಲ್ಲ ಜಂಕೆ, ಬೊಜ್ಜು, ಹೌದಾ ಇಲ್ವಾ? ಇಷ್ಟು ಜೀವನ ಮಾಡಕ್ ಬೇಕು, ಸಾಲ ಇರಬಾರ್ದು, ಒಂದ್ ಸಂಪಾದನೆಗೆ ದಾರಿ ಇರಬೇಕು, ಒಂದ್ ಮನೆ ಇರಬೇಕು, ಇಳ್ಕೊಳ್ಳೋದಕ್ಕೆ ಒಂದ್ ಮನೆ, ಇಷ್ಟಿದ್ರೆ ಸಾಕು. ಇಷ್ಟ್ರ ಮೇಲೆ ಎಲ್ಲ ಏನೇನ್ ನಾನು ಅಷ್ಟು ಮಾಡ್ಬೇಕು, ಇಷ್ಟು ಮಾಡ್ಬೇಕು, ಇಪ್ಪತ್ತು ಸೈಟು ಇಪ್ಪತ್ತೈದು ಸೈಟು, ನನಗೆ ಅವನ್ಗೆ ಹಂಗಾಯ್ತು.
ಬಳಿಕ ಮಾತನಾಡಿದ ಕಾರ್ಯದರ್ಶಿ ಶ್ರುತಿ ವಿಶ್ವನಾಥ್ ಶೇಷಾಚಲ ಆರ್ಟ್ಸ್ ಕ್ಲಬ್ ಮತ್ತು ಸೈನ್ಸ್ ಕ್ಲಬ್ ಉದ್ದೇಶವನ್ನು ತಿಳಿಸಿಕೊಟ್ಟರು.
ಸೊ ಪಿ ಯು ಲೆವೆಲ್ ಇಂದ ಡಿಗ್ರಿ ಲೆವೆಲ್ ತನಕನೂ ನಿಮ್ಮ subject knowledge day by day, year by year increase ಆಗ್ತಾ ಹೋಗ್ತಾ ಇದೆ. ಎಸ್, ಅಗ್ರಿ? ಇನ್ಕ್ರೀಸ್ ಆದ ಅಂತ ಹೋಗುವಂತ ನಾಲೆಡ್ಜನ್ನ ನಿಮಗೆ ಅಪ್ಲೈ ಮಾಡ್ಕೊಳ್ಳಿಕ್ಕೆ ಅಂತ ಒಂದು ಎಕ್ಸ್ಪೋಜರ್ ಮತ್ತೆ ಒಂದು ವೇದಿಕೆ ಬೇಕು, ಹೌದಾ? ನಿಮಗೋಸ್ಕರ ನಿಮಗೋಸ್ಕರ ನಿಮ್ಮ ಒಂದು ಆ, ಬೇಕು, ಏನೇನ್ ಬೇಕು ನಿಮಗೆ, ಏನೇ ಕರಿಯರ್ ಗೈಡೆನ್ಸ್ ಇರ್ಬೋದು ಅಥವಾ ಸಬ್ಜೆಕ್ಟ್ ಬಗ್ಗೆ ಏನೇ ಒಂದು ಆಕ್ಟಿವಿಟೀಸ್ ಆಗಿರ್ಬೋದು, ಬೇರೆ ಬೇರೆ ಆಕ್ಟಿವಿಟೀಸ್ನ ಮಾಡಲಿಕ್ಕೆ ಇಲ್ಲಿ ಒಂದು ನೀವು ಅರ್ಥ ಮಾಡ್ಕೋಬೇಕು, ಆರ್ಟ್ಸ್ ಅಥವಾ ಕಾಮರ್ಸ್ ಅಥವಾ ಸೈನ್ಸ್ ಅಂತ ಏನಿದೆ ಇದು ಸಬ್ಜೆಕ್ಟ್ಸ್ಗಳು ಮಾತ್ರ. ಇದರಲ್ಲಿ ಯಾವುದೇ ರೀತಿಯಾದ ಭೇದ ಭಾವ it first ನಿಮ್ಮ ಮನಸ್ಸಲ್ಲಿ ನೀವು ಇಟ್ಕೊಳ್ಬೇಡಿ. This is just a subject choice. ಇಲ್ಲಿ ಯಾರು ಹೆಚ್ಚಲ್ಲ, ಯಾರು ಕಡಿಮೆ ಅಲ್ಲ. All students are equal. ಗೊತ್ತಾಯ್ತಾ? ನಿಮ್ಮ ನಿಮ್ಮ ಸಬ್ಜೆಕ್ಟ್ ಬೇರೆ ಬೇರೆ ಇರುತ್ತೆ ಹೊರತು ಯಾರು ಹೆಚ್ಚಲ್ಲ, ಯಾರು ಕಡಿಮೆ ಅಲ್ಲ ಅನ್ನೋದ್ ಅನ್ನೋದನ್ನ ಫಸ್ಟ್ ನಿಮ್ಮ ಮನ್ಸು.
ಪುರಸಭಾ ಸದಸ್ಯ ಎಚ್ ಸಿ ನರಸಿಂಹಮೂರ್ತಿ ಮಾತನಾಡಿ, ಸಾವಿರದ ಒಂಬೈನೂರ ಎಂಬತ್ಮೂರು ಎಂಬತ್ನಾಲ್ಕರಲ್ಲಿ ಪ್ರಾರಂಭವಾದ ಈ ಶಿಕ್ಷಣ ಸಂಸ್ಥೆ ಯಾವುದೇ ಕೊರತೆ ಇಲ್ಲದೆ ಉತ್ತಮ ಶಿಕ್ಷಕರನ್ನು ಹೊಂದಿ ಉತ್ತಮ ಫಲಿತಾಂಶ ನೀಡುತ್ತಾ ಬರ್ತಿದೆ. ವಿದ್ಯಾರ್ಥಿಗಳು ಶಿಸ್ತಿನ ಸಿಪಾಯಿಗಳಾಗಿ ಸಂಸ್ಥೆಗೆ ಮತ್ತು ಪಾಠ ಮಾಡಿದ ಶಿಕ್ಷಕರಿಗೆ ಗೌರವ ತಂದುಕೊಡಬೇಕು ಅಂತ ಸಲಹೆ ನೀಡಿದರು.
ಅದು ನಡೆಸ್ಕೊಳ್ಳತಕ್ಕಂಥ ಜವಾಬ್ದಾರಿಗಳಿದೆಯಲ್ಲ, ಸುಲಭವಾದ ಕೆಲಸವಲ್ಲ. ಒಂದು ಆ ಸಂಸ್ಥೆ ನಡೆಸ್ತಕ್ಕಂಥ ಮುಖ್ಯಸ್ಥರಿಗೆ ಅಷ್ಟೇ ಹೊರೆಯಾಗಿರುತ್ತೆ. ಅದ್ರ ಜೊತೆ ನಿಮ್ಮ ಭವಿಷ್ಯನೂ ಕೂಡ ಈ ಸಂಸ್ಥೆ ಮೇಲೆ ಇರ್ತದೆ.
ಸಾಕಷ್ಟು ಶಿಕ್ಷಣ ಸಂಸ್ಥೆಗಳು ಭಾರಿ ವಿಜೃಂಭಣೆಯಿಂದ ಉದ್ಘಾಟನೆ ಆಗ್ತವೆ. ಹೋಯ್ತಾ ಹೋಯ್ತಾ ಅಲ್ಲಿನ ಆಡಳಿತ ಮಂಡಳಿ ಇರ್ಬೋದು ಅಥವಾ ಅಲ್ಲಿನ ವಾತಾವರಣಕ್ಕೆ ಸಂಸ್ಥೆಗಳು ಮುಚ್ಚೋಗ್ತವೆ. ಸೊ ಆದರೆ ಸಾವಿರದ ಒಂಬೈನೂರ ಎಂಬತ್ತ್ಮೂರು ಎಂಬತ್ನಾಲ್ಕರಲ್ಲಿ ಪ್ರಾರಂಭವಾದಂಥ ಈ ಸಂಸ್ಥೆ ಭಾರಿ ಅಚ್ಚುಕಟ್ಟಾಗಿ ಖಾಸಗಿ ಶಿಕ್ಷಣ ಸಂಸ್ಥೆ ಆದರೂ ಕೂಡ ಯಾವುದಕ್ಕೂ ಕೊರತೆ ಇಲ್ಲದ ರೀತಿಯಲ್ಲಿ ಉತ್ತಮವಾದಂಥ ಉಪನ್ಯಾಸಕರನ್ನ ಹೊಂದಿ ಉತ್ತಮವಾದ ಫಲಿತಾಂಶವನ್ನು ಕೊಡ್ತಕ್ಕಂಥ ಒಂದು ಸಂಸ್ಥೆಯಾಗಿ ಬೆಳೀತಾ ಇದೆ. ನಮ್ದೇನು ಕಾಂಟ್ರಿಬ್ಯೂಷನ್ ಮಕ್ಕಳದು? ಎರಡು. ಒಂದು ಮೊದಲನೇ ಕಾಂಟ್ರಿಬ್ಯೂಷನ್ ನಿಮ್ದು ಏನಿರ್ಬೇಕಂದ್ರೆ ಸಂಸ್ಥೆಗೆ ನಿಮ್ಮ ತಂದೆ ತಾಯಿ ತುಂಬ ದೂರದಿಂದ ನಿಮ್ಮನ್ನು ಕಳಿಸ್ಕೊಟ್ಟವ್ರೆ.
ಕಾರ್ಯಕ್ರಮದಲ್ಲಿ ಆಡಳಿತಾಧಿಕಾರಿ ಜಯದೇವರಾಜ ಅರಸು, ಪ್ರಾಂಶುಪಾಲ ಎಸ್ ಟಿ ಕುಮಾರಸ್ವಾಮಿ, ಜೀವಿಕ ಬಸವರಾಜ್, ಪತ್ರಕರ್ತ ರವಿಕುಮಾರ್, ಕಂದಸ್ವಾಮಿ, ಶಿವರಾಜ್, ಕಾಳರಾಜು, ವಾಸು, ರಮೇಶ್, ಗೀತಾ, ಪುಷ್ಪಾವತಿ ಸೇರಿದಂತೆ ಉಪನ್ಯಾಸಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಎಚ್ ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.